ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ಆರಂಭ ಆಗತ್ತೆ. HD Revanna ಪಾಲಿಗೆ ಸಂತ್ರಸ್ತೆಯ ಹೇಳಿಕೆ ವರವಾಗತ್ತಾ? ಒನ್ಸ್ ಅಗೈನ್ ರಿಪಬ್ಲಿಕ್ ಎಕ್ಸ್ಕ್ಲೂಸಿವ್ ವೀಕ್ಷಕರೇ, ರಿಪಬ್ಲಿಕ್ ನಲ್ಲಿ ನಿನ್ನೆ ಸಂತ್ರಸ್ತೆ ಅವರದ್ದು ಅಂತ ಎನ್ನಲಾದ ಆ ಒಂದು ವಿಡಿಯೋ ಬಿಡುಗಡೆ ಆಗಿತ್ತು. ಆ ವಿಡಿಯೋ ಇವತ್ತೇನಾದ್ರೂ ಅದು ಆಕ್ಸೆಪ್ಟ್ ಆದ್ರೆ ಬೇಲ್ ಅರ್ಜಿ ವಿಚಾರಣೆ ಬೇರೆಯೇ ತಿರುವನ್ನ ಪಡೆದುಕೊಳ್ಳುತ್ತೆ. ಜನಪ್ರತಿನಿಧಿ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ, ಜಾಮೀನು ಅರ್ಜಿಯ ವಿಚಾರಣೆ. ಇವತ್ತಾದ್ರೂ HD Revanna ಅವರಿಗೆ ಬೇಲ್ ಸಿಗತ್ತಾ? ನನ್ನನ್ನ ಯಾರೂ ಕಿಡ್ನಾಪ್ ಮಾಡಿಲ್ಲ ಸಂತ್ರಸ್ತೆ ಹೇಳಿದ್ದಾರೆ. ನಿನ್ನೆ ವಿಡಿಯೋ ರಿಲೀಸ್, ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಆ ವಿಡಿಯೋ ಪ್ರಸಾರ ಆಯ್ತು. ಜನಪ್ರತಿನಿಧಿ ಕೋರ್ಟ್ನಲ್ಲಿ ಇವತ್ತು ಹೇಗಿರುತ್ತೆ ಹಾಗಾದ್ರೆ ವಿಚಾರಣೆ? ರಿಪಬ್ಲಿಕ್ ಕನ್ನಡಕ್ಕೂ ಆ ವಿಡಿಯೋಕ್ಕೂ ಯಾವುದೇ ಸಂಬಂಧ ಇಲ್ಲ, ಆದ್ರೆ ಒಂದು ಸುದ್ದಿಯಾಗಿ ಆ ಒಂದು ವಿಡಿಯೋ ಹೋಗಿದ್ದನ್ನ ನೀವು ಕೂಡ ನೋಡಿದ್ದೀರಿ. ಸಂತ್ರಸ್ತೆ ಖುದ್ದಾಗಿ ಆ ವಿಡಿಯೋದಲ್ಲಿ ಸಂತ್ರಸ್ತೆ ಅಂತ ಹೇಳಲಾಗಿದೆ. ಅದು ಆಕೆ ಹೇಳ್ತಾರೆ, ಇದು ನನ್ಗೆ ಯಾವ ತೊಂದರೆನೂ ಕೊಟ್ಟಿಲ್ಲ, ಇವ್ರು ಯಾರು ನನ್ನನ್ನು ಕಿಡ್ನಾಪ್ ಮಾಡಿಲ್ಲ ಅನ್ನೋಂಥದ್ದನ್ನ ಹೇಳ್ತಾರೆ. ಹಾಗೇನೆ ನನ್ನ ಮಗ ಬಂದು ಸುಮ್ಮನೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ನನ್ನನ್ನು ಯಾರು ಕಿಡ್ನಾಪ್ ಮಾಡಿಲ್ಲ, ನಾನೇ ಬಂದಿದ್ದೀನಿ ಇಲ್ಲಿಗೆ, ನಾನೇ ವಾಪಸ್ ಬರ್ತೀನಿ ಅಂತ ಕೂಡ ಹೇಳಿರ್ತಕ್ಕಂಥ ಒಂದು ವಿಡಿಯೋ. CID ಕಚೇರಿಯಿಂದ ಮಾದೇಶ್ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ನೀವು ಆಕ್ಚುಲಿ ಎಲ್ಲಿದ್ದೀರಿ ಮಾದೇಶ್? ಇದು CID, okay, CID office. I thought it's SIT. Anyway, CID ಆಫೀಸ್ನಿಂದ ಮಾದೇಶ್ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ಇವತ್ತು ಬೇಲ್ ಅರ್ಜಿ ವಿಚಾರಣೆಯಲ್ಲಿ ನಿನ್ನೆ ಸಂತ್ರಸ್ತೆಯದ್ದು ಎನ್ನಲಾದಂತಹ ಒಂದು ವಿಡಿಯೋ ಹೊರಬಂದಿದೆ ಅಲ್ಲ, ಅದು ಎಷ್ಟರ ಮಟ್ಟಿಗೆ ಪಾತ್ರ ವಹಿಸುತ್ತೆ? ಯಾಕಂದ್ರೆ ಇದುವರೆಗೂ ಸಂತ್ರಸ್ತೆ ಖುದ್ದಾಗಿ ಏನು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದನ್ನ SIT ನ್ಯಾಯಾಲಯದ ಮುಂದೆ ಇಟ್ಟಿದ್ಯಾ ಮಾದೇಶ್? ಇಟ್ಟಿದ್ದು ನಮಗಂತೂ ಇದುವರೆಗೂ ಗೊತ್ತಾಗಿಲ್ಲ ಏನ್ ಹೇಳಿದ್ದಾರೆ ಅನ್ನೋಂಥ ಹೇಳಿಕೆ ಏನಿದೆ ಅನ್ನುವಂಥದ್ದು. ನ್ಯಾಯಾಧೀಶರ ಮುಂದೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹೇಳಿಕೆ ಪಡ್ಕೊಂಡಿದ್ದಾರಾ ಅಥವಾ ಪೊಲೀಸರ ಮುಂದೆ ಮಾತ್ರ ಹೇಳಿಕೆ ಪಡ್ಕೊಂಡಿರ್ತಕ್ಕಂಥದ್ದ? ಇದರ ಲೀಗಲ್ ಆಂಗಲ್ಸ್ ಏನಿದೆ ಮಾದೇಶ್?
ಶ್ರೀಲಕ್ಷ್ಮಿ, ಈ ಒಂದು ಪ್ರಕರಣದಲ್ಲಿ, ಇಡೀ ಪ್ರಕರಣದಲ್ಲಿ ಇಲ್ಲಿ ಮುಖ್ಯವಾಗಿ ಇರುವಂತ ಫ್ಯಾಕ್ಟ್ ಅಂದ್ರೆ, ಮುಖ್ಯವಾದಂತಹ ಕಂಟೆಂಟ್ ಅಂದ್ರೆ ಅದು ಸಂತ್ರಸ್ತೆ ಯಾರು ಸಂತ್ರಸ್ತೆ ಆಗಿರ್ತಾರೆ, ಅವರ ಹೇಳಿಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಪ್ರಕರಣ ತನಿಖೆ ಶುರು ಮಾಡಿದ ಬೆನ್ನಲ್ಲೇ SIT ಅಧಿಕಾರಿಗಳು ಕೂಡ ಸಂತ್ರಸ್ತೆಯ ಹೇಳಿಕೆಯನ್ನ ದಾಖಲಿಸಿಕೊಳ್ಳುವಂತ ಕೆಲಸನ ಮಾಡಿದ್ರು. ಯಾವುದೇ ಒಂದು ಪ್ರಕರಣ ಆದ್ರೂ ಕೂಡ ಅಲ್ಲಿರುವಂತಹ ದೂರುದಾರರಾಗಿರ್ಬೋದು ಮತ್ತೆ ಆರೋಪಿತರು ಇಬ್ಬರನ್ನು ಕೂಡ ವಿಚಾರಣೆ ನಡೆಸಿ ಅವರ ಹೇಳಿಕೆಯನ್ನ ದಾಖಲಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಹೇಳಿಕೆ ಮೂಲಗಳ ಪ್ರಕಾರ ಸಂತ್ರಸ್ತೆಯ ಹೇಳಿಕೆಯನ್ನ ಈಗಾಗಲೇ SIT ಅಧಿಕಾರಿಗಳು ದಾಖಲಿಸಿಕೊಂಡಿರ್ತಾರೆ. ಆದ್ರೆ 164 ಹೇಳಿಕೆಯನ್ನ ದಾಖಲಿಸಿಕೊಂಡಿಲ್ಲ ಅನ್ನೋಂಥದ್ದು ಸದ್ಯಕ್ಕೆ ಹೊರಬಂದಿರುವಂತ ಮಾಹಿತಿ. 164 ಹೇಳಿಕೆ ಅಂತ ಅಂದ್ರೆ ಏನು? ಒಂದು ಕೇಸ್ ಆದ್ಮೇಲೆ ಆ ಒಂದು ಸಂತ್ರಸ್ತೆ ಸ್ಥಾನದಲ್ಲಿ ಯಾರಿರ್ತಾರೆ ಅವರನ್ನ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅವರ ಮುಂದೆ ಪ್ರತಿಯೊಂದು ಹೇಳಿಕೆಯನ್ನು ಕೂಡ ಅವರಿಗೆ ಆಗಿರುವಂತಹ ನೋವನ್ನ ಎಲ್ಲವನ್ನು ಕೂಡ ಜಡ್ಜ್ ಮುಂದೆ ಕೂಲಂಕುಷವಾಗಿ ಹೇಳಿಕೆ ನೀಡಿಸುವಂತ ಕೆಲಸವನ್ನ ಮಾಡ್ತಾರೆ. ಅದನ್ನ ಜಡ್ಜ್ ಮುಂದೆ ಎಲ್ಲವನ್ನು ಕೂಡ ನೋಟ್ ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಆದ್ರೆ ಈ ಕಿಡ್ನಾಪ್ ಕೇಸ್ನಲ್ಲಿ ಇನ್ನೂವರೆಗೂ ಕೂಡ 164 ಹೇಳಿಕೆ ಆಗಿಲ್ಲ ಅನ್ನುವಂಥದ್ದು ಸದ್ಯಕ್ಕೆ ಹೊರಬಂದಿರುವಂತ ಮಾಹಿತಿ. ಜೊತೆಗೆ ಈ ಬೆನ್ನಲ್ಲೇ ಲೇಡಿ ಅಂದ್ರೆ ಯಾರು ಸಂತ್ರಸ್ತೆ ಸ್ಥಾನದಲ್ಲಿದ್ರೆ ಆ ಸಂತ್ರಸ್ತೆ ಒಂದು ವಿಡಿಯೋನ ಬಿಟ್ಟಿದ್ದಾರೆ, ನನ್ನನ್ನ ಯಾರು ಕೂಡ ಕಿಡ್ನಾಪ್ ಮಾಡಿರಲಿಲ್ಲ, ಸಂಬಂಧಿಕರ ಮನೇಲಿದ್ದೀನಿ ಅಂತೇಳಿ ಅದು ಹೊರಗಡೆ ಬಂದಿದೆ. ಸೊ ಇಲ್ಲಿಗೆ ಈ ಒಂದು ಕೇಸ್ ನಿಜನ ಸುಳ್ಳು ಅನ್ನುವಂಥದ್ದು ಸದ್ಯಕ್ಕೆ ಚರ್ಚೆ ಶುರುವಾಗಿದೆ. ಈ ಒಂದು ಜೊತೆಗೆ ಇವತ್ತು ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆ ಕೂಡ ಆಗ್ತದೆ. ಇಲ್ಲಿ ಪ್ಲಸ್ ಆಗುವಂತ ಸಾಧ್ಯತೆ ಕೂಡ ಇದೆ, ಮೈನಸ್ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇಷ್ಟು ದಿನ ಅಲ್ಲದೆ ಈಗ ಯಾಕೆ ಆ ವಿಡಿಯೋ ಹೊರಗಡೆ ಬಂತು ಅನ್ನೋದು ಇಲ್ಲಿ ತುಂಬಾ ಪ್ರಶ್ನೆ ಆಗುತ್ತೆ. ಜೊತೆಗೆ ಆ ವಿಡಿಯೋನ ಮಾಡಿದವರು ಯಾರು, ಏನು ಒತ್ತಾಯಪೂರ್ವಕವಾಗಿ ಮಾಡಿಸಿದಾರಾ ಅಥವಾ ಈ ಲೇಡಿನೇ ಆ ವಿಡಿಯೋನ ಮಾಡಿಸೋಕೆ ಹೇಳಿ ಇದು ಮಾಡಿದಾರಾ, ಇದೆಲ್ಲವನ್ನು ಕೂಡ SIT ಅಧಿಕಾರಿಗಳು ಕನ್ಫರ್ಮೇಶನ್ ಅನ್ನ ಪಡಿಬೇಕಾಗುತ್ತೆ. ಈ ಒಂದು ವಿಡಿಯೋಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಆಕೆಯನ್ನ ಮತ್ತೊಮ್ಮೆ ವಿಚಾರಣೆ ಮಾಡಿ ನೀವು ನಮ್ಮ ಮುಂದೆ ಹೇಳಿದ್ ನಿಜನಾ ಅಥವಾ ವಿಡಿಯೋ ಮುಂದೆ ಹೇಳಿದ್ ನಿಜನಾ ಅಂತೇಳಿ ಮತ್ತೊಮ್ಮೆ ಅದ್ರ ಬಗ್ಗೆ ಅವರಿಂದ ಒಂದಷ್ಟು ವಿವರಗಳನ್ನ ಪಡಿಬೇಕಾಗುತ್ತೆ.
Right,
ಇದರ ಜೊತೆಗೆ ಕೋರ್ಟ್ನಲ್ಲೂ ಕೂಡ ಜಾಮೀನು ಅರ್ಜಿ ವಿಚಾರಣೆ ವೇಳೆ ಈ ಒಂದು ವಿಚಾರವನ್ನ ಕೂಡ CV Nageswara ಅಂದ್ರೆ ರೇವಣ್ಣ ಪರ ವಕೀಲರು ಕೂಡ ಜಡ್ಜ್ ಮುಂದೆ ಉಲ್ಲೇಖ ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ SIT ಅಧಿಕಾರಿಗಳು ಮಗ ನೀಡಿರುವಂತ.
okay okay right, thank.